ಕೊಡಿ ಕೊಡು, ನಾನು ಮಾಡ್ತೀನಿ. ನೀನು ಇಟ್ಕೋತಾರ ಈ ಕಡೆ ಹಿಂಗೆ ಮಾಡ್ತಾರೆ.
ಹಾಂ, ಬಡಿಸ್ರಿ. ಯಾರು ಬಡಿಸೋದು? ಅವರೇ ಬಡಿಸ್ತಾರಂತ ಬಡಿಸ್ತೀರಮ್ಮ?
ಅಲ್ಲ, ಏನು ಫಸ್ಟ್ ಫಸ್ಟ್ ಏನಾಗ್ತದೆ? ವಡೆ ಕೊಡೋದಾ?
ಅಲ್ಲ ಅಲ್ಲ, ಫಸ್ಟ್ ಬಾತು ಬಾತು.
ಹಾಂ, ವಡೆ ಏನಾದರೂ ಕೊಡ್ಬೇಕಲ್ಲ
ಅಲ್ಲ ರೀ, ಒಡೆ.
ಹಪ್ಳ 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 ಇಂದ ಹೋಗ್ರಿ, ಹಪ್ಳ ವಡೆ.
ಅಲ್ಲಮ್ಮ, ಬಾತು. ಅಲ್ಲ, ಬಾತ್ ಹಾಕೊಂಡು ಆಮೇಲೆ ವಡೆ ಬೋಂಡ.
ಹ್ಞೂ.
ಬಡಿಸ್ ಬಡಿಸ ಬಡಿಸಮ್ಮ.
ಅಮ್ಮ, ನೀವೇ
ಬಡ್ಸಂಗಿದ್ರೆ ಬಡ್ಸಿ, ಇಲ್ಲ
ಇಲ್ಲ, ನೀವು ಬಡಿಸ,
ಇಲ್ಲ, ಬಿಡು, ಪರವಾಗಿಲ್ಲ, ಪರ ಕೊಡತಾಯಿ.
ವಡೆ ತಗೊಳ್ಳಿ, ವಡೆ ತಗೊಳ್ಳಿ.
ನೀವು ಬಡಿಸಮ್ಮ, ನೀವು ಬಡಿಸಿ.
ಕೊಡಿ ಬಣ್ಣ ಇಂದ ಇಟ್ಕೋ.
ಆ ಕಡೆ, ಈ ಕಡೆನಪ್ಪ.
ಹ್ಞೂ, ಈ ಕಡೆ ಬೇಡ.
ಕೊಡಿ ಮೇಡಮ್.
ಅಲ್ಲಿ ಬಡಿಸ್ತಾ ಇದ್ದಾರೆ.
ಆಯ್ತು ಬಿಡು, ಎಲ್ಲ ಒಂದ್ ಕಡೆ
ಯಾವ ಕಡೆ? ಎಲ್ಲಾರು ಪರವಾಗಿಲ್ಲ, ಬಡಿಸಿ.
ಎಡಗಡೆಯಿಂದ ಬಡಗಡೆ.
ಹಾಕೊಂಡು ಹೋಗ್ರಿ.
ಹ್ಞೂ, thank you, thank you.
ತಗೊಂಡ್ರು.
ಹಾಂ, thank you. ಬಾ, ಹಾಕು. ಹಾಂ,
ಹಾಕಿ ಹಾಕಿ ಹಾಕ್ರಿ ಹಾಕ್ರಿ.
ಹ್ಞೂ, ಓಕೆ. ಅವಾಗ ಇನ್ನೂ ಜನಗಳು ಜಾಸ್ತಿ, ಅವಾಗ ಅವ್ರನ್ನೆಲ್ಲ ಕರೆಸ್ತಾ ಇದ್ದಿಲ್ಲ ಇಪ್ಪತ್ತಮ್ಮ ಎಲ್ಲ ಅವ್ರನ್ನ ಒಬ್ಬರು ಬರಲ್ಲ ಅವಾಗ. ಎಲ್ಲಿ ಬರ್ತಾ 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 ಹಂಗೆ.
ಈ ವರ್ಷ ಈ ಇಪ್ಪತ್ತ ನಾಲ್ಕು ಡಿಸೆಂಬರ್ಗೆ
ಹ್ಞೂ,
ಈ ವರ್ಷ
ಹಾಂ,
ಅಲ್ಲ, ಅದೇ ಇಪ್ಪತ್ನಾಲ್ಕು ಡಿಸೆಂಬರ್ಗೆ ಆಗೋನು ಇಷ್ಟೊತ್ತಿಗೆ ಆಗಿರೋದು.
ಅಲ್ಲ, ಈ ಡಿಸೆಂಬರ್.
ಇಪ್ಪತ್ತೈದು ಡಿಸೆಂಬರಾ?
ಹ್ಞೂ ಹ್ಞೂ ಅರವತ್ತೈದು.
ಅರವತ್ತೈದಲ್ಲ ಬಂದ.
ಅಲ್ಲೇ ಈಗ ಬಿಡ, ಸ್ಟಾಪ್. ಕರೆಕ್ಟ್ ಸರ್.
ಎಷ್ಟು ಮಕ್ಕಳಿದ್ದಾರೆ ಅಂತ ಹೇಳಿ ಸರ್. ಆರು ಮಕ್ಕಳಿದ್ದಾರೆ
ನಾವು ತೆಗ್ಸಿದ್ದಾರೆ.
ಈಗ ಹಬ್ಬಗಳಿಗೆ ಹೋಗಿರ್ತಾರೆ ಊರುಗಳಿಗೆ.
ಪ್ರೇಯರ್ ಮಾಡಿಸ್ತೀರಮ್ಮ?
Prayer prayer.
ಈ ಕಡೆ.
ಅವ್ರ ಕೈ ಕೊಡಿ, ಒಂದು ತೆಗಿತಾರೆ.
ಇಲ್ಲ, ತೊಂದರೆ ಇಲ್ಲ, ನಾನು
ಅಲ್ಲ ಅಲ್ಲಿ ಕೊಡಿ.
ಅಲ್ಲ ನೀವು.
ಬರೋದಿಲ್ಲ, ನಾನು ಬರ
ಅಲ್ಲ ಅಲ್ಲ, ಅವ್ರು ಕೊಡಿ, ಆ ಕಡೆಯಿಂದ ತೆಗಿತಾರೆ.
ಅವರು ಹೀಗೆ ಡೈರೆಕ್ಟಾಗಿ
ಆ ಕಡೆ ತೆಗಿತಾರೆ.
ಹೌದಾ?
ತೆಗಿತಾರೆ.
ಚೆನ್ನಾಗಿ ಬರ್ತದೆ ಬೆಳಕು. ಹೌದು, ಈ ಕಡೆ ಬರೀ
ವಿಡಿಯೋ ವಿಡಿಯೋ ಹಂಗೆ ಇರಲಿ, ವಿಡಿಯೋ ನ್ಯೂಸ್ಗೆ.
ಹಿಂದೆ ಬನ್ನಿ.
ಹಾಂ,
ಹೋಗ್ಬೇಕು.
ಬನ್ನಿ ಸರ್.
ಹಾಂ. ಯಾರಿಗೆ?
ಹಾಂ, ದೇವ್ರ ಜಾಗ ಬಿಡಿ.
ಹೆಸರು ಕೇಳಿ.
ಹಾಂ, ಸರಿ ಸರಿ. ಎಲ್ಲಿದೆಯಾ?
ಓಂ ಸಾಯಿರಾಮ್ ಸಾಯಿರಾಮ್ ಸಾಯಿರಾಮ್. ಪ್ರೀತಿಯ ಮಕ್ಕಳೇ, ಈ ದಿವಸ ಮಧ್ಯಾಹ್ನದ ಅನ್ನದಾನ ಸೇವೆಯನ್ನು ಮಾಡ್ತಾ ಇರೋಂಥವ್ರು ರೋಟರಿ ಕ್ಲಬ್ ಬಂಗಾರಪೇಟೆ ಮತ್ತು ಶಿಕ್ಷಕರ ಗೆಳೆಯರ ಬಳಗದಿಂದ ಮಧ್ಯಾಹ್ನದ ಅನ್ನದಾನ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಸರಿ, ನಾವೇ ಇಲ್ಲಿ
ಕಾರಣ, ಅವರೆಲ್ಲ ವೃತ್ತಿ ಬಾಂಧವರು ಒಂದೇ ಸರಿ ಆ ದೈವಾಧೀನರಾದ ಪ್ರಯುಕ್ತ ನಿಮ್ಗೆಲ್ಲರಿಗೂ ಅನ್ನದಾನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಈ ಮಾತನ್ನು ಹೇಳೋಕ್ಕೆ ನನಗೇನೋ ದುಃಖ ಆಗುತ್ತೆ. ಅವ್ರು ಯಾರಪ್ಪ ಅಂದರೆ ದಿವಂಗತ Shri Chandrashekhar Gowda, G V Appajigowda, S N Mohan ಮತ್ತು ಕೆ ಸಿದ್ದಪ್ಪ ಮತ್ತು ವಿನ ಶ್ರೀ
ವಿನೋದ್ ಬಾಬು.
ವಿನೋದ್.
ಶ್ರೀಯುತರಾದಂಥ ವಿನೋದ್ ಬಾಬು ಅವರು. ಅವರೆಲ್ಲರೂ ಒಂದೇ ಸರಿ ದೈವಾಧೀನರಾಗಿದ್ದಾರೆ. ಆದರೆ ಇವ್ರಿಗೆ ನಿಮ್ಮಂಥ ಒಂದು ವಿದ್ಯಾರ್ಥಿನ ಮೇಲೆ ಎತ್ತೋದಕ್ಕೆ ಇಷ್ಟ ಆಗಲಿಲ್ಲ ಅನಿಸುತ್ತೆ. ಅದರಿಂದ ನಾವು ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಮೋಕ್ಷ ಸಿಗಲಿ, ಅವರ ಅಗಲಿಕೆ ನೋವನ್ನು ಭರಿಸುವಂಥ ಶಕ್ತಿನ ಕುಟುಂಬ ವರ್ಗದವ್ರಿಗೆ ಮತ್ತು ಶಿಕ್ಷಕರ ಬಳಗದವ್ರಿಗೆ ಎಲ್ರಿಗೂ ಕೊಡಲಿ ಅಂತ ನಾವು ಕೇಳ್ಕೊಳ್ಳೋಣ. ಹಾಗೇನೆ ನಾವು ಸಾಯಿಬಾಬನಲ್ಲಿ ಕೇಳ್ಕೊಳ್ಳೋಣ. ಯಾಕೆಂದರೆ ಈ ಈ ಅನ್ನದಾನ ಸೇವೆ ಪ್ರತಿಫಲವಾಗಿ ನಾವು ಅವ್ರಿಗೆ ಏನನ್ನೂ ಕೊಡೋಕ್ಕಾಗಲ್ಲ. ಅದು ನಾವು ಸಾಯಿಬಾಬನಲ್ಲಿ ಕೇಳ್ಕೊಳ್ಳೋಣ. ಅವರ ಕುಟುಂಬ ವರ್ಗದವ್ರಿಗೆ ಮತ್ತು ಶಿಕ್ಷಕರ ಗೆಳೆಯರ ಬಳಗದವ್ರಿಗೆ ಆಯಸ್ಸು, ಆರೋಗ್ಯ, ಅಷ್ಟೈಶ್ವರ್ಯಗಳು, ಇಷ್ಟಾರ್ಥಗಳೆಲ್ಲ ಸಿದ್ಧಿಸಿ ಹೀಗೇನೆ ಬಡವರಿಗೆ, ನಿರ್ಗತಿಕರಿಗೆ, ಅನಾಥರಿಗೆ, ಅಂಗವಿಕಲರಿಗೆ ದಾನ ಮಾಡುವಂಥ ಶಕ್ತಿನ ಹೆಚ್ಚೆಚ್ಚು ಕರುಣಿಸಲಿ ಅಂತ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರ ಪರವಾಗಿ, ಮುಖ್ಯಸ್ಥರ ಪರವಾಗಿ, ಶಿಕ್ಷಕ ವೃಂದದವರ ಪರವಾಗಿ, ಸಿಬ್ಬಂದಿ ವರ್ಗದವರ ಪರವಾಗಿ, ಮಕ್ಕಳ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನ ಹೇಳೋಣ. ಸಂಗೀತ
Thank you, thank you. ಊಟ ಮಾಡಲಿ.
ಹೃದಯ.
ಹ್ಞೂ.
ಓ.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನವೈರಾಗ್ಯಂ ಸಿದ್ಧಾರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ಓಂ ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ.
ಅನ್ನದಾತು ಅನ್ನದಾತು ಅನ್ನದಾತು.
ಸುಖಿ ಭವ. ಸುಖಿ ಭವ.